ಹಾಯ್ ಸ್ನೇಹಿತರೆ, ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ನೋಡಿ ಸ್ನೇಹಿತರೆ, ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ ಹೊಸದಾಗಿ ಯಾರು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಆಗಿರೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡ್ದೇನೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಎಷ್ಟು ದಿವಸ ನಮ್ಮ ಗುರಿ ಬೀಳಲ್ಲಿ ಬಿಟ್ಟಿದ್ವಿ, ಎಲ್ಲ ಆಸರೆ ಇಲ್ಲದಿರೋ ಕಾರಣದಿಂದ ಎಲ್ಲ ಇದಾಗಿದ್ದು. ಈಗ ಸ್ವಲ್ಪ ಗದ್ದೆ ಕೊಯ್ತಾರೆ ನೋಡಿ ಸ್ನೇಹಿತರೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಮತ್ತೆ ಕುರಿ. ನೋಡಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದೇನೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಐತೆ, ದಯವಿಟ್ಟು ಕೊನೆ ನೋಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇದೇ ಕುರಿ ಅದು ಇಲ್ಲಿ ಗೊತ್ತಾಗಿದೆಯಲ್ಲ. ಈ ಕುರಿ ಏನಾಗಿದೆ ಅನ್ನೋ ಹಿಡಿದೇ ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಕುರಿ. ಕುರಿ ಇದು 2 ದಿವಸ ಆಯ್ತು ನೋಡಿ ಸ್ನೇಹಿತರೆ. ಇದಕ್ಕೆ ಏನಾಗಿದೆ ಅನ್ನೋದನ್ನ ಹಿಡಿದೇ ತಿಳ್ಕೊಳ್ಳೋಣ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವ ಥರ ಟೈಮು ಯಾವ ಥರ ಟೈಪ್ ನಡೀತಿದ್ರೆ ಸ್ನೇಹಿತರೆ ಇದು ಕುರಿ. ಇದು ಏನನ್ನ ಹಿಡಿದೇ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಕುರಿ ಏನು ನಡೆಯೋ ಕಾರಣ ಏನಪ್ಪ ಅಂದ್ರೆ, ಕುರಿ ಕೆಸಲ ಇದು 2 ದಿವಸ ಇದೆ, ಕೆಸಲ ನರ ಅಳಗೈತೆ ಅಂತಾರೆ ಸ್ನೇಹಿತರೆ. ಒಬ್ಬರು ಕೆಸಲ ಬಾಬಾ ಅಂತಾರೆ ಒಬ್ಬರು, ಕೆಲವೊಬ್ರು ಒಬ್ಬರು ನಾ ಥರ ಕರಿತಾರೆ ನೋಡಿ ಸ್ನೇಹಿತರೆ. ಇದಕ್ಕೆ ಯಾವ ಥರ ಇಂಜೆಕ್ಷನ್ ಕೊಡೋದನ್ನ ಹಿಡಿದು ತಿಳ್ಕೊಳ್ಳೋಣ ಸ್ನೇಹಿತರೆ. ಕುರಿ ಇದು ಇವತ್ತಿಗೆ ಎಷ್ಟು ಕನಿಷ್ಠ 2 ದಿವಸ ಆಯಿತು. ಮರಿ ತುಂಬ ಚೆನ್ನಾಗಿದೆ, ಆದರೆ ಮರಿಗೆ ಕುಡಿಯೋಕ್ಕೆ ಹಾಲಾಗ್ತಿಲ್ಲ ನೋಡಿ ಸ್ನೇಹಿತರೆ. ಅದು ಏನಾದ್ರನ್ನ ಹಿಡಿದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇದಕ್ಕೆ ಇಂಜೆಕ್ಷನ್ ಯಾವ್ದು ಕೊಡಬೇಕು ಅನ್ನೋದನ್ನ ಸ್ನೇಹಿತರೆ ಹಿಡಿದು ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದೇ ಇಂಜೆಕ್ಷನ್ ಅದು ಜೆನೆಕ್ಸ್ ಅಂತ, ಜೆನೆಕ್ಸ್ ಇಂಜೆಕ್ಷನ್ ಇದು. ಇದನ್ನು 2 ಎಮ್ ನೋಡಕ್ಕೆ ಸ್ನೇಹಿತರೆ. ಇದನ್ನು ಹಿಂಗಾರು ಚಪ್ಪಿಗೆ 2 ಎಮ್ ಮಾಡೋಕು ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ, ಕಂಟ್ರೋಲ್ ಆಗುತ್ತೆ. ಇನ್ನೊಂದು ಏನಪ್ಪ ಅಂದ್ರೆ ಇದು ಜೆನೆಕ್ಸ್ ಮಲಮ್ ಇದು ಕೂಡ. ಇದು ಯಾವ ಥರ ಯೂಸ್ ಮಾಡೋಕಂದ್ರೆ ಹಿಡಿದು ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಮಲೆ ಇದೆಯಲ್ಲ, ಆ ಮಲೆಗೆ ಅದಕ್ಕೊಂದು ಮುಂದೆ ಇದು ಬರುತ್ತೆ ಸಿರಿಂಜ್ ಥರ ಮುಂದೆ, ಅದಿಟ್ಟು ಮಲೆ ಏರಿಸಿದ್ರೆ ನೋಡಿ ಸ್ನೇಹಿತರೆ ಭಾವ ಕಮ್ಮಿ ಆಗುತ್ತೆ. ಇಂಜೆಕ್ಷನ್ ಮಾಡೋಕ್ಕೂ ಹಾಗೆ 3 ದಿವಸ ಕಂಟಿನ್ಯೂ ಇದಕ್ಕೆ ಕುರಿಗೆ ನೀರು ಬಿಡಬೇಕು ನೋಡಿ ಸ್ನೇಹಿತರೆ. ಅವಾಗ ಸ್ವಲ್ಪ ಬಾವು ಬೀಳುತ್ತೆ ನೋಡಿ ಸ್ನೇಹಿತರೆ. ನಮಗೆ ಇದೇ ಫಸ್ಟ್ ಟೈಮ್ ಆಗಿದೆ ನಮಗೆ. ನಾವು 6-7 ವರ್ಷ ನೋಡಿ ಸ್ನೇಹಿತರೆ, 6-7 ವರ್ಷದಾಗ ನಮಗೆ ಫಸ್ಟ್ ಟೈಮ್ ಬಂದಿದೆ ಒಂದೇ ಕುರಿ ನೋಡಿ ಸ್ನೇಹಿತರೆ. ಇದು ಯಾವ ಥರ ಅಂತ ನಾನು ಟ್ರೈ ಮಾಡ್ತೇನೆ, ಆದಷ್ಟು ಮೆಡಿಸಿನ್ ಕೊಡ್ತೇನೆ ಟ್ರೀಟ್ಮೆಂಟ್ ಇದಕ್ಕೆ. ಹೇಗಾಗುತ್ತೆ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಇದೇ ಫಸ್ಟ್ ಟೈಮ್ ಬಂದು ನನಗೆ ಈ ಥರ ಆಗಿದ್ದು ಕುರಿಗೆ. ಕುರಿಗೆ ಯಾರು ತುಂಬ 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 ನೋವಾಗಿದೆ ಸ್ನೇಹಿತರೆ. ಕುರಿಗೆ ಭಾಳ ತ್ರಾಸಾಗಿದೆ, ನಡೆಯೋಕ್ಕಾಗ್ತಿಲ್ಲ ನೋಡಿ ಸ್ನೇಹಿತರೆ. ಅಷ್ಟು ಬಾವು ಬಂದಿದೆ, ಹೊಟ್ಟೆ ಪೂರ ಸಣ್ಣ ಬಿಡ್ತೀನಿ ಸ್ನೇಹಿತರೆ. ಇದಕ್ಕೆ ಒಂದು ಕಂಟಿನ್ಯೂ 3 ವರ್ಷ ನೀರು ಬಿಡಕ್ಕೆ ನೋಡಿ ಸ್ನೇಹಿತರೆ. ಕಂಟಿನ್ಯೂ ನೀರು ಬಡಿದ್ರೆ ಸ್ವಲ್ಪ ಕಮ್ಮಿ ಆಯ್ತು ಅಂತ ನಮ್ಮ ಅಭಿಪ್ರಾಯ ಇದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ನಮ್ಮ ಸ್ನೇಹಿತರೆ, ನಮ್ಮ ಕುರಿ ತುಂಬ ಚೆನ್ನಾಗಿ ಮೇಯ್ತಿದೆ. ಫುಲ್ ಗದ್ದೆ ಕೊಯ್ಬಿಟ್ರೆ ಈಗ ಎಂಜಾಯ್ ಮಾಡ್ತಾಯಿದೆ ಕುರಿ. ಫುಲ್ ಗ್ರ್ಯಾಂಡಾಗಿ ಮೇಯ್ತಿದೆ. ಇತ್ತೀಚೆ ಮಳೆ ಚಳಿ ಎಲ್ಲ ಅನುಭವಿಸಿದೆ. ಸ್ವಲ್ಪ ಉತ್ತಮ ಆಗಿದೆ. ಸ್ವಲ್ಪ ಈಗ ಬಿಚ್ಚಿ ಮೇಯ್ತಾ ಇದೆ ಕುರಿಗಳು ಹೊಲದಲ್ಲಿ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಯಾವುದೇ ನಿಮಗೆ ನಾವು ಇಂಜೆಕ್ಷನ್ ಆಗಿರ್ಬೋದು, ಜಂತುನಾಶಕ ಆಗಿರ್ಬೋದು, ಯಾವುದೇ ಗಿಡ ಆಗಿದ್ರು ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ವಿ. ನಿಮಗೆ ವಿಡಿಯೋ ಇಷ್ಟ ನೋಡಿ ಸ್ನೇಹಿತರೆ, ಯಾವುದು ನಾವು ಸುಮ್ಮನೆ ಸುಮ್ಮನೆ ವಿಡಿಯೋ ಮಾಡ್ತಾ ಇಲ್ಲ, ಯಾವುದಾದ್ರು ಇದ್ದಾಗಲಿ ಅಂತ ಮಾಡ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ನಮ್ಮ ಒಂದು 20 ಕುರಿ ಇದಾವೆ ಈಗ, ಕನಿಷ್ಠ ಒಂದು 20 ಕುರಿ ಇದಾವೆ ಎಳೆ ಕುರಿ. ಸ್ವಲ್ಪ ಮೇಯಕ್ಕೆ ಚೆನ್ನಾಗಿದೆ, ಅದಕ್ಕೋಸ್ಕರ ನಮಗೇನೋ ಸ್ವಲ್ಪ ರಿಲ್ಯಾಕ್ಸ್ ಆಗಿದೆ ಸ್ವಲ್ಪ ಬಾಡಿ. ಇತ್ತೀಚೆಗೆ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಕಷ್ಟಪಟ್ಟಿದ್ದೀವಿ ನಾವು. ನೋಡಿ ನಮ್ಮ ನಾಯಿ ಇದು ನೋಡಿ ಸ್ನೇಹಿತರೆ, ನಾಯಿ ತುಂಬ ಚೆನ್ನಾಗಿದೆ ಅಲ್ವಾ? ನೋಡಿ ಸ್ನೇಹಿತರೆ, ಇದೇ ಥರ ನಮ್ಮ ಕೃಷಿ ಫಾರ್ಮ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ನೋಡಿ, ಒಂದು ಕುರಿ ನೀರಿದೆ, ಮರಿ ಇದೆ ನೋಡಿ ಸ್ನೇಹಿತರೆ, ಕೋಣಿ ಕುರಿ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಕುರಿ ಏನಿದೆ ನೋಡೋಣ. ಟಗರ್ ಮರಿ ಇದೆ, ಟಗರ್ ಮರಿ ಇದೆ ನಮ್ಮ ಕೋಟೆ ಕುರಿ ತುಂಬ ಚೆನ್ನಾಗಿದೆ. ಬಾ ಕುರಿ, ಇದೊಂದು ನಮ್ಮ ನಾಯಿ ನೋಡಿ ಸ್ನೇಹಿತರೆ. ಇಲ್ಲೇ ಕುರಿ ಬಿಟ್ಟಾಗ ನೋಡಿ ಇಷ್ಟತನ ಇಲ್ಲಿವರೆಗೂ ಈ ಮರಿನ ಕುರಿನ ಹುಡ್ಕೊಂತ ಇಲ್ಲೇ ಮಕ್ಕಂತವೆ ನಾವು. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೆ ಸಿಗೋಣ. Thank you so much.